ಇದು ವಿದ್ಯಾ ರಾಘವೇಂದ್ರ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಗ್ರೌಂಡ್ನಲ್ಲಿ ಹೊಡೆಸಂತ ರೂಟರ್ ಕೆಲಸ ಅಂತ ಹೇಳ್ತಾರೆ ಇದಕ್ಕೆ. ನೋಡ್ರಿ, ಆ ಮಷೀನ್, ಟ್ರ್ಯಾಕ್ಟರ್ ಮಷೀನ್ ನೀವು ನೋಡ್ಲಿಕತ್ತೀರಿ. ಸೊ ಎಷ್ಟು ಚಂದಾಗಿ ಭೂಮಿಯನ್ನು ಹಸನ್ ಮಾಡ್ಕೋತ ಬರ್ಲಿಕತ್ತದ. ಸೊ ನೋಡ್ರಿ, ಆ ಟ್ರ್ಯಾಕ್ಟರ್ ನೋಡ್ರಿ, ಅದು ಬರುವಂಥ ಒಂದು ಶೈಲಿ. ಸೊ ಅದಕ್ಕೊಂದು ಮಷೀನ್ ಇರ್ತದ. ಸೊ ಆ ಮಷೀನಿಗೆ ಆ ಮಣ್ಣನ್ನು ಸಣ್ಣ ಮಾಡಿ ಅದನ್ನು ಇದನ್ನು ಮಾಡುವಂಥ ಒಂದು ಶಕ್ತಿ ಇರ್ತದ. ಸೊ ಇದಕ್ಕೆ rotor hodeyuvudu ಅಂತಾರೆ. ಸೊ ಈ rotor ಹೊಡೆಯೋದ್ರಿಂದ ಏನಾಗ್ತದಪ್ಪ ಅಂತಂದ್ರೆ ಮಣ್ಣು ಒಂದು ಹಸನಕ್ಕೆ ಬರ್ತದ. ಆಮೇಲೆ ಏನು ಕಳೆ ಇರ್ತದ, ಹೊಲಸು ಇರ್ತದ, ಇದೆಲ್ಲಾನು ಕಿತ್ತು ಹೋಗ್ತದ. ನೀವು ಅದನ್ನ ನೋಡ್ಬೋದು ವಿಡಿಯೋದೊಳಗೆ ಎಷ್ಟು ಚಂದ ಅದನ್ನ rotor ಹೊಡಿಲಿಕತ್ತಾರ ಅಂತ ಹೇಳಿ. 2 ನಿಮಿಷದ ತನಕ ವಿಡಿಯೋ ಮಾಡ್ಬೋದು. ಕೆಳಗ ಬೇರೆ ಇರ್ತದ, ಆಮೇಲೆ ಮತ್ತೊಂದು ಏನೋ ಇರ್ತದ, ಅದು ಕಿತ್ತದ ಎಲ್ಲಾನು ಕಡೆ ಏನಿರ್ತದ, ಇದು ಕಳೆ ಮುಕ್ತ ಅಂದ್ರೆ ಆದಷ್ಟು ಹೊಲಸು ಮುಕ್ತ ಆಗ್ತಿರ್ತದ. ಹಿಂಗಾಗಿ ನಮ್ಮ ಸ್ಕೂಲ್ ಬಾಜುಕನ ಇದೊಂದು ಗಿಡ ಹಚ್ಚುವಂತಹ ಸಸಿ ನೆಟ್ಟು ಇದು ಮನುಷ್ಯ ನಿರ್ಮಿತ ವನ ಮಾಡಬೇಕು ಅಂತನ್ನುವಂಥ ಆಸೆ. ಹೀಗಾಗಿ ಹೆಚ್ಚಿನ ಒಂದು ಆಕ್ಸಿಜನ್ನನ್ನು ಮತ್ತು ಆಮ್ಲಜನಕವನ್ನು ಕೊಡ್ತಕ್ಕಂತಹ ಗಿಡ ಮರಗಳನ್ನು ನೆಟ್ಟು ಎಲ್ಲ ಜನರಿಗೆ ಇಲ್ಲಿ ವಾಕಿಂಗ್ ಮಾಡಲಿಕ್ಕೆ ಮತ್ತು ಅಡ್ಡಾಡಲಿಕ್ಕೆ ಮಕ್ಕಳ ಅನುಕೂಲ ಮಾಡುವಂಥ ಉದ್ದೇಶದಿಂದ ನಾವು ಸಪ್ತಗಿರಿ ಎಕ್ಸ್ಟೆನ್ಷನ್ ಸುಂದರ ಟೌನ್ ಅಂತ ಹೇಳಿ. ಸೊ ಆ ಸುಂದರ ಟೌನ್ ಒಂದು ಒಳಗ ಏನು ಉದ್ಯಾನವನ ಅದ, ಅದನ್ನ ಈ ರೀತಿಯಾಗಿ ಒಂದು ಮಾಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಸೊ ಆದ್ದರಿಂದ ತಮಗೆಲ್ಲರಿಗೂ ಕೂಡ ಈ ಒಂದು ನೋಡಲಿಕ್ಕೆ ಸಪ್ತಗಿರಿ ಪಾರ್ಕ್ ಗೋಪನಕೊಪ್ಪ ಎಕ್ಸ್ಟೆನ್ಷನ್ಗೆ ಬರ್ಬೋದು. ನೀವು ನೋಡ್ಬೋದು ಅದು ಮಷಿನ್ ಎಷ್ಟು ಚಂದ rotor ಹೊಡಿಲಿಕ್ಕೆ ಹೇಳಿ.